ನಮ್ಮ ಬೆಂಗಳೂರಲ್ಲಿ ಏನಾರ ಪರ್ಚೇಸ್ ಮಾಡಬೇಕು ಅಂತಂದರೆ ಮೊದಲಿಗೆ ನೆನ್ಪು ಬರೋದು ಚಿಕ್ಕಪೇಟೆ, ಅದು ಬಿಟ್ಟರೆ ನೆಕ್ಸ್ಟ್ malleshwaramನೇ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ, ಅಂದರೆ ತುಂಬ ಹತ್ರದಲ್ಲಿರೋದ್ರಿಂದ ಕೆಲವೊಂದು ಐಟಮ್ಸ್ನ ನಾವು ಕೂಡ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲದಕ್ಕೂ ಚಿಕ್ಕಪೇಟೆ ಅಂತ ಹೋಗೋದಕ್ಕೆ ಆಗೋದಿಲ್ಲ, malleshwaramಲ್ಲೇ ಪರ್ಚೇಸ್ ಮಾಡ್ಕೊಂಬರೋಣ ಅಂತ ಹೇಳಿ ಹೊರಟ್ವಿ. ಹೇಗಿದ್ರು ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ಸ್ಟ್ರೀಟ್ ಶಾಪಿಂಗಲ್ಲೇ ನಾವು ಎಲ್ಲದನ್ನು ಕೂಡ ಕೊಂಡ್ಕೊಳ್ಬೋದು. ಎಲ್ಲ ಕಣ್ಣಿಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ನಮಗೆ ಸಿಕ್ಬಿಡುತ್ತೆ, ನಾವೇನು ಹುಡ್ಕೊಂಡು ಹೋಗ್ಬೇಕು ಅನ್ನೋದೇ ಇರೋದಿಲ್ಲ. ಈ ಹಬ್ಬಕ್ಕೆ ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಕಿಪ್ ಮಾಡ್ದಲೇ ವಿಡಿಯೋನ ಕೊನೆವರೆಗೂ ನೋಡಿ. ಈ ಹಬ್ಬಕ್ಕೆ ಈ ರೀತಿ ಆನೆ ತೆಗೆದಿಟ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಈ ರೀತಿ ಮೆಟಲ್ ಇತ್ತು, ಹಾಗೆ ಸಿಲ್ವರ್ ಮೆಟಲ್ ಕೂಡ ಇತ್ತು. ತುಂಬಾ ದೊಡ್ಡ ದೊಡ್ಡ ಸೈಜ್ ಇತ್ತು, ಸೈಜ್ ವೈಸ್ ತುಂಬಾನೇ ಚೆನ್ನಾಗಿತ್ತು. ಸೊ ಗೋಲ್ಡಲ್ಲೂ ಇರುತ್ತೆ ಈ ರೀತಿ, ಬಟ್ ಅವ್ರ ಹತ್ರ ಗೋಲ್ಡ್ ಖಾಲಿ ಆಗಿತ್ತು. ಯಾವುದೋ ಒಂದೇ ಒಂದು ಸೈಜಲ್ಲಿ ಮಾತ್ರ ಗೋಲ್ಡ್ ಇದ್ದಿದ್ದು. ಸೊ ನೋಡಿ ಈ ರೀತಿ ಬರುತ್ತೆ, ಸಿಲ್ವರ್ ಮೆಟಲ್ ಅಂತ ಹೇಳ್ತಾರೆ. ಸೊ ಇದು ಏನು ಆಗೋದಿಲ್ಲ, ಆಂಟಿಕ್ ಡಿಸೈನ್ ಬರುತ್ತಲ್ಲ ಆ ರೀತಿ ಬರುತ್ತೆ. ಈ ತರ ನೋಡೋಣ ಅಂತ ಹೋದ್ವಿ, ಬಟ್ ಸೈಜ್ ನಾವ್ ಅನ್ಕೊಳಕ್ ಸಿಗ್ಲಿಲ್ಲ. ಬಟ್ ಈ ಶಾಪಲ್ಲಿ ತುಂಬಾ ಒಳ್ಳೊಳ್ಳೆ ಈ ರೀತಿ ಹಾರಗಳು, ತೋಮಾಲೆಗಳೆಲ್ಲ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಡೆಕೋರೇಟಿವ್ ಐಟಮ್ಸ್ ಏನ್ ಬರುತ್ತೆ ಹಬ್ಬಕ್ಕೆ ಅದನ್ನು ಕೂಡ ತುಂಬಾನೇ ಇಟ್ಟಿದ್ರು. ನೋಡಿ ಈ ರೀತಿ ಒಂದೊಂದು ಪೀಸ್ಗೂ ಕೂಡ ಒಂದೊಂದು ರೇಟ್ ಇರುತ್ತೆ. ಇವಾಗ ಹೂವು ಕಟ್ಟಿದ್ರೆ ಯಾವ ರೀತಿ ಇರುತ್ತೆ ನೋಡಿ, ಶಾವಂತಿಗೆ ಹೂವು ಆ ರೀತಿ ಎಲ್ಲ ಬಂದ್ಬಿಟ್ಟಿದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಅದರಲ್ಲಿ ವೈಟ್ ಮತ್ತೆ ಯೆಲ್ಲೋ ಕಲರ್ ಎರಡು ಕೂಡ ಇತ್ತು. ತುಂಬಾನೇ ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಒಂದು ಪೀಸ್ಗೆ ತೌಸಂಡ್ ತ್ರೀ ಟ್ವೆಂಟಿ ರುಪೀಸ್ ಏನೋ ಹೇಳ್ತಾ ಇದ್ರು. ಒಂದು ಪೀಸ್ ಲೆಕ್ಕ ಇದೆಲ್ಲ ಫುಲ್ಲು. ಹಾಗೆ ಬೇರೆ ಬೇರೆ ತೋಮಾಲೆಗಳೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಲಕ್ಷ್ಮಿ ಮುಂದೆ ಇಡೋದಕ್ಕೆ ಡೆಕೋರೇಟಿವ್ ಐಟಮ್ಸ್, ತಾವರೆ ಹೂವು, ಹಾಗೆ ಪೀಕಾಕ್ ಈ ಥರ ಎಲ್ಲ, ಮತ್ತೆ ಅದರಲ್ಲೂ ಕೂಡ ಆನೆನೂ ಕೂಡ ಇತ್ತು. ತುಂಬಾನೇ ಡೆಕೋರೇಟಿವ್ ಐಟಮ್ಸ್ ರಟ್ಟಲ್ಲಿ ಮಾಡಿರುವಂಥದ್ದಂತ ಇದೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಒಂದು ಪೀಸ್ಗೆನೆ ಇದು ಸಾವಿರ ಚಿಲ್ಲರೆ ಅಥವಾ ಎರಡು ಸಾವಿರ ಚಿಲ್ಲರೆ ಈ ರೀತಿ ಅಮೌಂಟ್ ಇತ್ತು. ಬಟ್ ನೋಡೋದಕ್ಕೆ ಮಾತ್ರ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು. ಡೆಕೋರೇಷನ್ ಮಾಡಬೇಕು ಅನ್ನೋ ಐಡಿಯಾ ಇರೋರಿಗೆ ತುಂಬಾನೇ ವೆರೈಟೀಸ್ ಇದೆ ಈ ಶಾಪಲ್ಲಿ. ಹಾಗೆ ಲಕ್ಷ್ಮಿ ಮುಂದೆ ಇರೋದಕ್ಕೆ ಡೆಕೋರೇಟಿವ್ ಐಟಮ್ಸ್ ಮತ್ತೆ ದೀಪಕ್ಕೆಲ್ಲ ನೋಡಿ ಈ ರೀತಿ ಹೊಸ್ದಾಗೆಲ್ಲ ಬಂದ್ಬಿಟ್ಟಿದೆ. ಅಂದ್ರೆ ದೀಪಕ್ಕೆ ಅಂತಾನೆ ಈ ರೀತಿ ಬೀಡ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ, ಅದನ್ನು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು. ಈ ರೀತಿ ಕಲರ್ ಕಲರ್ ಬೇರೆ ಬೇರೆ ಕಲರ್ಸ್ ಅಲ್ಲೂ ಕೂಡ ಇತ್ತು. ಹಾಗೆ ಸ್ಟೆಪ್ ವೈಸ್ ದೀಪಗಳಾಗಿರ್ಬೋದು, ಪೀಠಗಳು, ಇದರೆಲ್ಲ ತುಂಬಾನೇ ಕಲೆಕ್ಷನ್ಸ್ ಇತ್ತು ಈ ಒಂದು ಶಾಪಲ್ಲಿ. ಸೊ ನಾವು ಜಸ್ಟ್ ಹಾಗೆ ನೋಡ್ತಾ ಇದ್ವಿ ಎಲ್ಲದನ್ನು ಏನೇನಿದೆ ಅಂತ ಹೇಳಿ. ಪೂಜೆಗೆ ಬೇಕಾಗಿರುವಂಥ ಜರ್ಮನ್ ಸಿಲ್ವರ್ ಇವಾಗೆಲ್ಲ ಏನು ಯೂಸ್ ಮಾಡ್ತಾರೆ ಅದನ್ನು ಕೂಡ ಇಟ್ಟಿದ್ರು. ಸೊ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತಾನೆ ಹೇಳ್ಬೋದು. ಹಾಗೆ ಈ ರೀತಿ ದೇವಿಗೆ ಹಾಕುವಂಥ ಆರ್ನಮೆಂಟ್ಸ್ ಏನಿರುತ್ತೆ ಅದನ್ನು ಕೂಡ ಇತ್ತು. ಇದೆಲ್ಲ ತುಂಬ ವೆರೈಟೀಸ್ ಇತ್ತು, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಡಾಬ್ಗಳಾಗಿರ್ಬೋದು ಅಥವಾ ಲಕ್ಷ್ಮಿ ಮುಖವಾಡಗಳಲ್ಲಂತೂ ತುಂಬಾನೇ ಡಿಸೈನ್ ಇರುವಂಥದ್ದೆಲ್ಲ ಬಂದಿತ್ತು. ಹಾಗೆ ಕಿರೀಟನೂ ಕೂಡ ನೋಡ್ತಾ ಇರ್ಬೋದು ನೀವು, ತುಂಬಾನೇ ಚೆನ್ನಾಗಿತ್ತು. ಇದೆಲ್ಲ ಸ್ಟೋನ್ಸ್ ಇಂದು, ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆ ಅಂತ ಹೇಳ್ತಾ ಇದ್ರು. So three step, five step, two step ಈ ರೀತಿ ಎಲ್ಲ ಇತ್ತು. ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಎಲ್ಲದನ್ನು ಕೂಡ.
ಹಾಗೇನೆ ಈ ರೀತಿ ತೋಮಾಲೆಗಳೆಲ್ಲ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿತ್ತು, ತುಂಬಾನೇ ಚೆನ್ನಾಗಿತ್ತು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕೂಡ ಇತ್ತು ನೋಡಿ. Dark pink, yellow colour, white ಮತ್ತೆ ಲೈಟ್ ಪಿಂಕ್ ಇತ್ತು. ಅದರಲ್ಲೂ ಈ ಒಂದು ಪಿಂಕ್ ಅಂತೂ, ಬೇಬಿ ಪಿಂಕ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಗಿತ್ತು. ಬಟ್ ನಾನು ಆಲ್ರೆಡಿ ಪರ್ಚೇಸ್ ಮಾಡಿರೋದ್ರಿಂದ ನಾನು ತಗೊಳೋದಕ್ಕೆ ಹೋಗಿಲ್ಲ. ಒಂದು ಪೀಸ್ಗೆ ಇದನ್ನ ಟೂ ಹಂಡ್ರೆಡ್ ರುಪೀಸ್ ಏನೋ ಹೇಳ್ತಾ ಇದ್ರು. ಬಟ್ ನೋಡೋದಕ್ಕೆ ಮಾತ್ರ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ರಿಯಲ್ ಆಗಿ ಏನು ಫ್ಲವರ್ ಇರುತ್ತೆ ನೋಡಿ, ಅದೇ ಥರನೇ ಪುಟ್ಟದು ಒಂದು ಲೋಟಸ್ ಅಲ್ಲಿ ಮಾಡಿರೋ ತರ ಕಾಣಿಸ್ತಿತ್ತು ಅದು, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಬ್ಯಾಂಗಲ್ಸ್ ಆಗಿರ್ಬೋದು, ಪ್ರತಿಯೊಂದು ಇತ್ತು ಈ ಶಾಪಲ್ಲಿ. ಸೊ ಕೊನೆಗೆ ನಾವು ಅನ್ಕೊಂಡಂಗೆ ಸೈಜ್ ಸಿಕ್ಕಿಲ್ಲ ಅಂತ ಹೇಳಿ ಜಸ್ಟ್ ನಾನು ಹೊರಟೆ. ಸೊ ಈಚೆಗಡೆ ನೋಡಿದ್ರೆ ಈ ರೀತಿ ಎಲ್ಲಾ ಕಡೆನೂ ಬ್ಯಾಂಗಲ್ಸ್ ಅಂದ್ರೆ ಕುಚ್ಚುಗಳೇನಿದೆ, ಅರ್ಶಿನ ಕುಂಕುಮಕ್ಕೆಲ್ಲ ಕೊಡೋದಕ್ಕೆ ಅಂತ ತಗೊಳ್ತಾರಲ್ವ, ಅದಕ್ಕಾಗಿ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಈ ರೀತಿ ನೋಡಿ ಮಸ್ತಾಗಿ ಇಟ್ಟಿದ್ರು ಬಳೆಗಳು, ಮತ್ತೆ ರೆಡಿ ಆಗಿರುವಂತ ಲಕ್ಷ್ಮಿ ವಿಗ್ರಹಗಳೆಲ್ಲ ಇತ್ತು. ಹಾಗೇನೆ ನಾವು ಒಂದು ಶಾಪಲ್ಲಿ ವಿಚಾರಿಸಿದ್ವಿ, ಬಟ್ ನಾವು ಆಲ್ರೆಡಿ ಚಿಕ್ಕಪೇಟೆಯಲ್ಲಿ ತಗೊಂಡಿದ್ವಿ ಬಳೆ ಕುಚ್ಚನ್ನ. ಅವ್ರು ಇನ್ನೂರು ರೂಪಾಯಿ ಹೇಳ್ತಾ ಇದ್ರು. ಚಿಕ್ಕಪೇಟೆಲ್ಲೆಲ್ಲ ಒನ್ ಟ್ವೆಂಟಿ ಒನ್ ಫಿಫ್ಟಿಗೆಲ್ಲ ಸಿಗುತ್ತೆ. ಹಾಗೆ ಇಲ್ಲೂ ಕೂಡ ಅಷ್ಟೇ ಲಕ್ಷ್ಮಿಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ ಇಟ್ಟಿದ್ರು. ಅಂದರೆ ಲಕ್ಷ್ಮಿ ಮುಖವಾಡಕ್ಕೆ ಏನು ಡೆಕೋರೇಷನ್ ಮಾಡ್ತೀವಿ, ಮೂಗುತಿಗಳಾಗಿರ್ಬೋದು, ಮತ್ತು ಓಲೆಗಳಾಗಿರ್ಬೋದು, ಮತ್ತು ಬುಟ್ಟಗಳು ತಲೆಗೆ ಹಾಕೋದು, ಕಿರೀಟ, ಆ ಥರ ಎಲ್ಲ ಎಷ್ಟೊಂದಿತ್ತು. ಅದು ಹೆಸರು ಹೇಳೋಕ್ಕೂ ಗೊತ್ತಾಗಲ್ಲ ಕೆಲವೊಂದು ಸತಿ, ಅಷ್ಟು ವೆರೈಟೀಸ್ ಇಟ್ಟಿದ್ರು. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ಟಿಕ್ಕರ್ಸ್ ಇತ್ತು, ಗ್ಲೂ ಇತ್ತು. ಸೊ ನಮಗೂ ಕೂಡ ಗ್ಲೂ ಎಲ್ಲ ಬೇಕಾಗಿತ್ತು. ಲಾಸ್ಟ್ ಟೈಮ್ ನಾವು ಇಲ್ಲಿಂದಾನೇ ಪರ್ಚೇಸ್ ಮಾಡಿದ್ದು. ಸೊ ಲಕ್ಷ್ಮಿಗೆ ಅಲಂಕಾರಕ್ಕೆ ನಾವೇನು ಯೂಸ್ ಮಾಡ್ತೀವಿ ಅದನ್ನೆಲ್ಲ ಇಲ್ಲೇ ಪರ್ಚೇಸ್ ಮಾಡಿದ್ವಿ. ಹಾಗಾಗಿ ಈ ಸತಿನೂ ಕೂಡ ವಿಸಿಟ್ ಮಾಡಿದ್ವಿ ನೋಡೋಣ ಅಂತ ಹೇಳಿ. ಸೊ ಎಷ್ಟೊಂದು ಐಟಮ್ಸ್ ಕೂಡ ಈ ಸತಿನೂ ಕೂಡ ತರಿಸಿಟ್ಟಿದ್ರು. ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ರೀತಿ ಲಕ್ಷ್ಮಿಗೆ ಡೆಕೋರೇಷನ್ ಮಾಡ್ಬೋದು, ಪ್ರತಿಯೊಂದು ಐಟಮ್ಸು ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ಅಂದ್ರೆ ಸ್ಟ್ರೀಟ್ ಸೈಡ್ಗೆ ಹೋಲಿಸ್ಕೊಂಡ್ರೆ ಈ ತರ ಅಂಗಡಿಗಳಲ್ಲಿ ಸ್ವಲ್ಪ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಈ ಒಂದು ಶಾಪಲ್ಲಿ ಬ್ಯಾಂಗಲ್ಸ್ ಹಾಗೆ ಕಾಸ್ಮೆಟಿಕ್ ಐಟಮ್ಸ್, ಬ್ಯಾಂಗಲ್ ಸ್ಟೋರೇ ಆಗಿರೋದ್ರಿಂದ ಪ್ರತಿಯೊಂದು ಐಟಮ್ಸ್ ಕೂಡ ಇತ್ತು. ಸೊ ಹಾಗಾಗಿ ನೋಡಿ ಈ ರೀತಿ ಸೆಟ್ಸ್ ಎಲ್ಲ ಇತ್ತು, ಮತ್ತೆ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಬ್ಯಾಂಗಲ್ಸ್ ಅಂತೂ ತುಂಬಾನೇ ಇತ್ತು. ಹಾಗೆ ನಾವು ಲಕ್ಷ್ಮಿಗೂ ಕೂಡ ಸ್ಯಾರಿ ಮ್ಯಾಚಿಂಗ್ ಅಲ್ಲಿ ನಾವು ಬಳೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಈ ಶಾಪಲ್ಲೇ ಬಳೆನೂ ಕೂಡ ಪರ್ಚೇಸ್ ಮಾಡಿದ್ವಿ. ಅದು ಕೂಡ ಕರೆಕ್ಟಾಗಿ ಪರ್ಫೆಕ್ಟ್ ಕಲರೇ ಸಿಕ್ತು, ತುಂಬಾನೇ ಚೆನ್ನಾಗಿತ್ತು. ಬ್ಯಾಂಗಲ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಇತ್ತು. ಕೆಲವೊಂದು ಕಾಸ್ಮೆಟಿಕ್ ಐಟಮ್ಸ್ ಹಾಗೆ ಬ್ಯಾಂಗಲ್ಸ್ನ ಈ ಶಾಪಲ್ಲಿ ನಾವು ಪರ್ಚೇಸ್ ಮಾಡಿದ್ವಿ. ಹಾಗೆ ಹೊರಗಡೆ ರಾಖಿ ಹಬ್ಬ ಹತ್ರ ಬಂದಿರೋದ್ರಿಂದ ಈ ರೀತಿ ರಾಖಿಗಳೆಲ್ಲ ಮಸ್ತಾಗಿ ಇಟ್ಟಿದ್ರು. ಸ್ಟ್ರೀಟ್ ಸ್ಟ್ರೀಟ್ ಸೈಡಲ್ಲೇ ತುಂಬಾನೇ ವೆರೈಟೀಸ್ ಇಟ್ಟಿದ್ರು ರಾಖಿಗಳು. ಹಾಗೆ ಹೋಗ್ತಾ ಈ ರೀತಿ ಪ್ಲೇಟ್ಸ್ ಕೂಡ ಬೇಕಾಗಿತ್ತು, ನೋಡ್ತಾ ಇದ್ವಿ. ಬಟ್ ಈ ಶಾಪಲ್ಲಿ ಎಲ್ಲದನ್ನು ಜಾಸ್ತಿ ಹೇಳ್ತಾ ಇದ್ರು. ಎಲ್ಲಿ ನೋಡಿದ್ರು ಫುಲ್ ಫ್ಲವರ್ಸು ಮತ್ತೆ ತೋಮಾಲೆಗಳು, ಈ ರೀತಿ ಪ್ಲೇಟ್ಸ್ಗಳು, ಡಿಸೈನರಿ ಐಟಮ್ಗಳು, ಡೆಕೋರೇಟಿವ್ ಪೀಸ್ಗಳು, ಪ್ರತಿಯೊಂದೂ ಯಾವ ಸ್ಟ್ರೀಟಲ್ಲಿ ನೋಡಿದ್ರು ನಿಮ್ಗೆ ಅದೇ ಸಿಗುತ್ತೆ. ಅಷ್ಟು ಕಲೆಕ್ಷನ್ಸ್ ಬಂದ್ಬಿಟ್ಟಿದೆ. ತುಂಬಾನೇ ಚೆನ್ನಾಗಿತ್ತು. ನಮಗೆ ಈ ರೀತಿ ಪ್ಲೇಟ್ಸ್ ಬೇಕಾಗಿದೆ ಅಂತಾನೆ ನೋಡ್ತಾ ಇದ್ವಿ. ಬಟ್ ಸ್ಟ್ರೀಟ್ ಸೈಡ್ ಅಂತಾನೆ ತುಂಬಾನೇ ಜಾಸ್ತಿ ಹೇಳ್ತಾ ಇದ್ರು. ಪರ್ ಪೀಸ್ಗೆ ಒನ್ ಟ್ವೆಂಟಿ, ಒನ್ ಫಿಫ್ಟಿ ಅಥವಾ ಥರ್ಟಿ, ಟ್ವೆಂಟಿ ಈ ರೀತಿ ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಆ ರೀತಿ ಪ್ರೈಸ್ನ ಹೇಳ್ತಾ ಇದ್ರು. ಸೊ ಎಲ್ಲದನ್ನು ಸಿಗುತ್ತೆ. ಇಲ್ಲಿ ರೆಡಿ ರಂಗೋಲೆ ನೋಡ್ತಾ ಇರ್ಬೋದು. ಸೊ ಪ್ರತಿಯೊಂದು ಸಿಗುತ್ತೆ. ಈಗ ಗೆಜ್ಜೆ ವಸ್ತ್ರದಲ್ಲಿ ನೋಡಿ, ಈ ರೀತಿ ಹೊಸದಾಗಿ ಡಿಸೈನ್ ಬೇರೆ ಬಂದ್ಬಿಟ್ಟಿದೆ. ಈ ರೀತಿ ಎಲ್ಲ ಗೆಜ್ಜೆ ವಸ್ತ್ರದಲ್ಲಿ ಕೂಡ ಮಾಡಿದ್ದಾರೆ. ಇವಾಗ ಏನೇನೋ ಬಂದ್ಬಿಟ್ಟಿದೆ ಹೊಸ ಹೊಸದಾಗಿ. ಪ್ರತಿಯೊಂದು ಐಟಮ್ಸು ಕೂಡ ಸಿಗುತ್ತೆ malleshwaram ಆಗಿರೋದ್ರಿಂದ. ಹಾಗೆ ನಾವು ಕೂಡ ಕೆಲವೊಂದು ಗ್ರಂಥಿಗೆ ಐಟಮ್ನೆಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗಾಗಿ ಅಲ್ಲಿ ನಾವು ಪ್ರತಿ ಸತಿ ವಿಸಿಟ್ ಮಾಡೋ ಅಂಥ ಅಂಗಡಿಗೆ ಹೋಗಿದ್ವಿ. ಲಕ್ಷ್ಮೀ ಪೂಜೆಗೆ ಬೇಕಾಗಿರುವಂಥದ್ದನ್ನೆಲ್ಲ ಅವರು ಫ್ರಂಟಲ್ಲೇ ಈ ರೀತಿ ಎಲ್ಲ ಹೆಸರು ಹಾಕ್ಬಿಟ್ಟಿಟ್ಟಿದ್ರು. ಈ ಒಂದು ಅಂಗಡಿಯಲ್ಲಿ ಪರ್ಟಿಕ್ಯುಲರ್ಲಿ ತುಂಬಾ ಅಂದ್ರೆ ತುಂಬಾ ಐಟಮ್ಸ್ ಇಟ್ಟಿದ್ದಾರೆ. ಅಂದ್ರೆ ನಮ್ಗೆ ಹೆಸರು ಹೇಳೋದಕ್ಕೂ ಬರೋದಿಲ್ಲ ಅಂತಂತ ಐಟಮ್ಸ್ ಇದೆ. ನೀವು ಒಂದ್ ಏನಾರ ಒಂದು ಐಟಮ್ ತಗೊಂಡ್ರು ಅದರಲ್ಲಿ ತುಂಬಾ ಡಿಫ್ರೆಂಟ್ ವೆರೈಟೀಸ್ನ ಅವರು ತೋರಿಸ್ತಾರೆ. ಪ್ರತಿಯೊಂದು ಗ್ರಂಥಿಗೆ ಐಟಮ್ನು ಕೂಡ ನಾವು ಇಲ್ಲೇ ಪರ್ಚೇಸ್ ಮಾಡೋದು. ಯಾವುದೇ ಮದುವೆ ಫಂಕ್ಷನ್ಸ್ ಏನಕ್ಕೆ ಆಗಿರ್ಬೋದು ಅಲ್ಲೇ ಪರ್ಚೇಸ್ ಮಾಡೋದು ನಾವು. ಅಷ್ಟು ವೆರೈಟಿ ಆಫ್ ಐಟಮ್ಸ್ ಇಟ್ಟಿರ್ತಾರೆ. ಇಂಥ ಐಟಮ್ಸ್ ಸಿಗಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟು ವೆರೈಟಿ ಆಫ್ ಐಟಮ್ಸ್ ಇಲ್ಲಿ ನೋಡ್ಬೋದು ನೀವು. ಹಾಗೆ ಇಲ್ಲಿ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡಿ ಹೊರಟ್ವಿ. ನಮಗಿನ್ನೂ ಪ್ಲೇಟ್ಸು ಅಥವಾ ಈ ರೀತಿ ಆನೆ ನಾವೇನು ನೋಡ್ತಾ ಇದ್ವಿ ಅದು ಸಿಕ್ಕಿರ್ಲಿಲ್ಲ. ಸೊ ಫೈನಲಿ ಕೊನೆಯದಾಗಿ ಒಂದು ಶಾಪಿಗೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಈ ರೀತಿ ನಾವು ಅನ್ಕೊಂಡಿದ್ದ ರೀತಿ ಎಲ್ಲದನ್ನು ಕೂಡ ಇಲ್ಲಿ ಸಿಕ್ತು. ಆ್ಯಕ್ಚುಲಿ ಪ್ಲೇಟ್ಸ್ ಮತ್ತು ಆನೆ ಎಲ್ಲ ನಾವು ಇಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಈ ಶಾಪಲ್ಲಿ ನೋಡೋದಕ್ಕೆ ಚಿಕ್ಕದಾಗಿದ್ರು ತುಂಬ ಕಲೆಕ್ಷನ್ಸ್ ಇಟ್ಟಿದ್ರು. ಜರ್ಮನ್ ಸಿಲ್ವರಲ್ಲಿ, ಹಾಗೆ ಪೀಠಗಳಲ್ಲಿ, ಮತ್ತು ಪ್ಲೇಟ್ಸು, ದೀಪಗಳು, ಸ್ಟೆಪ್ ವೈಸ್ ದೀಪಗಳು, ಈ ರೀತಿ ಎಲ್ಲ ತುಂಬಾನೇ ವೆರೈಟೀಸ್ ಇತ್ತು. ಸೊ ಜರ್ಮನ್ ಸಿಲ್ವರಲ್ಲಿ ನೀವು ನೋಡ್ಬೋದು ತುಂಬಾ ಅಂದ್ರೆ ತುಂಬ ಕಲೆಕ್ಷನ್ಸ್ ಇದೆ. ಹಾಗೆ ತಾಮ್ರ, ಹಿತ್ತಾಳೆ ವಿಗ್ರಹಗಳಾಗಿರ್ಬೋದು ಪ್ರತಿಯೊಂದೂ ಇಲ್ಲಿ ಇಟ್ಟಿದ್ರು. ಸೊ ಎಲ್ಲದನ್ನು ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಈ ರೀತಿ ಲೈಟಿಂಗ್ಸ್ ದೀಪ ಏನ್ ಬರುತ್ತೆ ಅದು ಕೂಡ ಅಷ್ಟೇನೆ. ಪೀಠಗಳು ಮೆಟಲಲ್ಲಿ ಮತ್ತೆ ಸಿಲ್ವರ್ ಇದರಲ್ಲಿ ಇವಾಗೆಲ್ಲ ಎಷ್ಟು ಥರ ಬಂದಿದೆ ಆ ಥರದ್ರಲ್ಲೆಲ್ಲ ಇದರಲ್ಲಿತ್ತು. ಸೈಜ್ ವೈಸ್ ಅಂತೂ ತುಂಬ ಕಲೆಕ್ಷನ್ಸ್ ಇತ್ತು. ಸೊ ಈ ಒಂದು ಅಂಗಡಿಲೇ ನಮಗೆ ಬೇಕಾಗಿರೋದೆಲ್ಲ ಸಿಕ್ತು ಅಂತಾನೆ ಹೇಳ್ಬೋದು. ಸೊ ರೇಟ್ ಕೂಡ ಅಷ್ಟೇ, ಇವರು ಜಾಸ್ತಿ ಹೇಳಿ ಕಮ್ಮಿ ಮಾಡೋದು ಆ ಥರ ಎಲ್ಲ ಏನಿಲ್ಲ, ಕರೆಕ್ಟಾಗಿರೋ ರೇಟೇ ಹೇಳಿದ್ರು. ಅಂದರೆ ಬೇರೆ ಕಡೆ ನಾವು ಎರಡು ಮೂರು ಕಡೆ ನೋಡಿರೋದ್ರಿಂದ ಈ ಆ ಪ್ರೈಸ್ ಏನಿದೆ ಅದು ಈ ಒಂದು ಅಂಗಡಿಯಲ್ಲಿ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು ನಮಗೆ. ಸೊ ಡಿಫ್ರೆಂಟ್ ವೆರೈಟೀಸ್ ಆಫ್ ಪೀಠಗಳಂತೂ ತುಂಬಾನೇ ಇತ್ತು ಇಲ್ಲಿ. ಹಾಗೆ ಈ ಶಾಪಲ್ಲಿ ರಿಟರ್ನ್ ಗಿಫ್ಟ್ ಐಟಮ್ಸ್ ಕೂಡ ತುಂಬಾನೇ ಇಟ್ಟಿದ್ರು. ಅದರಲ್ಲೂ ವಿಗ್ರಹಗಳಲ್ಲಿ ಅಥವಾ ಜರ್ಮನ್ ಸಿಲ್ವರಲ್ಲಿ ಮತ್ತೆ ಸಣ್ಣ ಸಣ್ಣ ಕುಂಕುಮಕ್ಕೆ ಅಂತ ಎಲ್ಲ ಏನು ಕೊಡ್ತೀವಿ ರಿಟರ್ನ್ ಗಿಫ್ಟ್ಸು, ಟ್ರೇಗಳು, ಪ್ಲೇಟ್ಸ್ಗಳು, ಆ ರೀತಿ ಎಲ್ಲ ತುಂಬ ಕಲೆಕ್ಷನ್ಸ್ ಇಟ್ಟಿದ್ರು. ಹಾಗೆ ಈ ರೀತಿ ಹಿತ್ತಾಳೆ ಐಟಮ್ಸ್ ಅಂದರೆ ವಿಗ್ರಹಗಳೆಲ್ಲ ತುಂಬಾನೇ ವೆರೈಟೀಸ್ ಇಟ್ಟಿದ್ರು. ಹಾಗೆ ನಾನೇನು ಆನೆ ಅಂತ ಏನು ಹೇಳಿದೆ ತಗೊಳ್ಬೇಕು ಅಂತ, ಅದರಲ್ಲಿ ತುಂಬಾನೇ ಸೈಜ್ಗಳಂತೂ ಸಖತ್ತಿತ್ತು. ಹಾಗೆ ಗೋಲ್ಡಲ್ಲಿ ಮತ್ತೆ ಸಿಲ್ವರ್ ಮೆಟಲ್ ಕೂಡ ತುಂಬಾನೇ ಇತ್ತು. ಜರ್ಮನ್ ಸಿಲ್ವರಲ್ಲಿ ಹಾಗೆ ಆಂಟಿಕ್ ಸಿಲ್ವರ್ ಮೆಟಲ್ದಲ್ಲಿ ಕೂಡ ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ಸ್ ಇವ್ರ ಶಾಪಲ್ಲಿ ಇತ್ತು. ಸೊ ಪ್ರತಿಯೊಂದು ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥ ಐಟಮ್ಸ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಐಟಮು ಇಲ್ಲಿ ಸಿಗತ್ತೆ. ಡಿಫ್ರೆಂಟ್ ಸೈಜಸಲ್ಲಿ ಒಂದೇ ಥರ ಪೀಸು ಅವೈಲೇಬಲ್ ಇದೆ ಈ ಸ್ಟೋರಲ್ಲಿ. ಹಾಗೆ ನಮಗೆ ಬೇಕಾಗಿರೋದು ಐಟಮ್ಸ್ ಎಲ್ಲ ಇಲ್ಲಿ ಸಿಕ್ತು. ಸೊ ಇಲ್ಲಿಂದ ನಾವು ಪರ್ಚೇಸ್ ಮಾಡಿ malleshwaram ಹೊರಟ್ವಿ. ಕೊನೆಗೂ ಏನೇನು ಬೇಕು ಹಬ್ಬಕ್ಕೆ ಅದೆಲ್ಲ ಪರ್ಚೇಸಿಂಗ್ ಆಯಿತು.
ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರುವಂಥ ಸ್ಯಾರಿನೂ ಕೂಡ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದೇ ಸೀರೆನೇ ತಗೊಂಡಿದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ. ಈ ರೀತಿ ಪಿಂಕ್, ಡಾರ್ಕ್ ಪಿಂಕ್ಗೆ ಡಾರ್ಕ್ ಬ್ಲೂ ಕಲರ್ ಕಾಂಬಿನೇಷನ್ ಬರುತ್ತೆ, ಅಥವಾ ರಾಮ ಗ್ರೀನ್ ಕಲರ್ ಅಂತ ಹೇಳ್ಬೋದು, ಆ ರೀತಿ ಕಾಂಬಿನೇಷನ್ ಬರುತ್ತೆ. ಸ್ಯಾರಿ ಶಾಪಿಂಗ್ ಮಾಡಿರುವಂಥ ವ್ಲಾಗನ್ನು ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸತಿ ಚೆಕ್ಔಟ್ ಮಾಡಿ. ಈ ರೀತಿ ಬರುತ್ತೆ ಪಲ್ಲು ಎಲ್ಲ. ಇದೆಲ್ಲ ಸೀರೆ ಸೆರಗು ಬರುತ್ತೆ. ಡಾರ್ಕ್ ರಾಮ ಗ್ರೀನ್ ಕಲರಲ್ಲಿ ಇದೆ. ಹಾಗೆ ಬಾರ್ಡರ್ ನೋಡ್ತಾ ಇರ್ಬೋದು, ಈ ರೀತಿ ಫುಲ್ ಜರಿಯಲ್ಲಿದೆ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು, ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರಿ. ತುಂಬಾನೇ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಅಲ್ಲಿ ಬಂದಿರುವಂತದ್ದು ಡಾರ್ಕ್ ಪಿಂಕ್ಗೆ ರಾಮ ಗ್ರೀನು. ಸ್ಯಾರಿ ಫುಲ್ ನೋಡ್ತಾ ಇರ್ಬೋದು, ರನ್ನಿಂಗ್ ಅಲ್ಲಿ ಈ ರೀತಿ ಬರುತ್ತೆ. ಹಾಗೆ ಇದು ಸೆರಗು ಬರುತ್ತೆ. ಸೊ ಬ್ಲೌಸ್ ಪೀಸ್ ನಾನು ಆಲ್ರೆಡಿ ಕಟ್ ಮಾಡಿದ್ದೀವಿ. ಬ್ಲೌಸ್ ಪೀಸ್ ಬಂದು ಪ್ಲೇನ್ ರಾಮ ಗ್ರೀನ್ ಕಲರ್ಗೆ ಗೋಲ್ಡನ್ ಜರಿ. ಸೊ ನೋಡ್ತಾ ಇರ್ಬೋದು ಇವಾಗ ಇದೇನೆ ಬ್ಲೌಸ್ ಪೀಸ್. ಈ ರೀತಿ ಬರುತ್ತೆ ಸ್ಯಾರಿ. ಇದಕ್ಕೂ ಕೂಡ ಅಷ್ಟೇ ಸಿಲ್ಕ್ ಗ್ರೇಡ್ ಮಾರ್ಕ್ ಕೂಡ ಇದೆ ಈ ಸ್ಯಾರಿಗೆ. ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಈ sari price six thousand rupees ಕೊಟ್ಟಿದ್ದು. ಸ್ಯಾರಿ ಹೇಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ malleshwaramಲ್ಲಿ ನಾವು ತಗೊಂಡಿರುವಂಥ ಪ್ಲೇಟನ್ನ ಇವಾಗ ನೋಡ್ತಾ ಇರ್ಬೋದು. ಸೊ ಇದು ದೊಡ್ಡ ಪ್ಲೇಟ್ ಒಂದು ತಗೊಂಡಿದ್ದೀವಿ. ಹಾಗೆ ಚಿಕ್ಕ ಪ್ಲೇಟ್ಸಲ್ಲೂ ಕೂಡ ಒಂದು five plates set of five ತಗೊಂಡಿರೋದು. ಅದರಲ್ಲೂ ಕೂಡ ಫೈವ್ ರುಪೀಸ್ ಕಮ್ಮಿ ಮಾಡ್ಕೊಂಡು ಕೊಟ್ಟರು ಪರ್ ಪ್ಲೇಟಿಗೆ. ಹಾಗೆ ನಾವು ನಾನು ಇಷ್ಟಪಟ್ಟಂಗೆ ಸೈಜಲ್ಲಿ ನನಗೆ ಈ ರೀತಿ ಆನೆ ಕೂಡ ಸಿಕ್ತು. ಸೊ ಅದನ್ನು ಕೂಡ ತೊಗೊಂಡ್ಬಂದಿದ್ದೀವಿ. ಇದಕ್ಕೆ ಬೇರೆ ಕಡೆ ಎಲ್ಲ thousand seven hundred, thousand five hundred, thousand five fifty ಈ ರೀತಿ ಹೇಳಿದ್ರು. ಬಟ್ ಅವ್ರ ಶಾಪಲ್ಲಿ ನಮಗೆ ತೌಸಂಡ್ ಟೂ ಹಂಡ್ರೆಡಿಗೆ ಕೊಟ್ಟರು. ಹಾಗೆ ದೊಡ್ಡ ಪ್ಲೇಟ್ ಬಂದು ಒನ್ ಟ್ವೆಂಟಿ ರುಪೀಸ್ ಮಾಡ್ಕೊಂಡು ಕೊಟ್ಟರು. ಅದನ್ನು ಕೂಡ ಟೆನ್ ರುಪೀಸನ್ನು ಕಮ್ಮಿ ಮಾಡೋದು. ಹಾಗೆ ಈ ರೀತಿ ಪ್ಲೇಟ್ಸು ಒಂದು ಫೈವ್ ಪ್ಲೇಟ್ಸ್ ತೊಗೊಂಡ್ವಿ ನಾವು. ಇದಕ್ಕೂ ಕೂಡ ಅಷ್ಟೇ ಥರ್ಟಿ ಫೈವ್ ಏನೋ ಹೇಳಿದ್ರು, ಫೈವ್ ರುಪೀಸ್ ಕಮ್ಮಿ ಮಾಡಿಕೊಂಡು ತರ್ಟಿ ರುಪೀಸ್ ಮಾಡ್ಕೊಂಡು ಕೊಟ್ಟರು. ಸೊ ವರ್ತ್ ಅನ್ನಿಸ್ತು ನಮಗೆ ಇದನ್ನೆಲ್ಲ ಅವ್ರ ಅಂಗಡಿಲಿ ಪರ್ಚೇಸ್ ಮಾಡಿದ್ದು. ನಾವು ಇಷ್ಟಪಟ್ಟಂಗೆ ತಾವರೆ ಹೂವಿನ ಡಿಸೈನಲ್ಲೇ ಪ್ಲೇಟ್ ಸಿಕ್ತು. ಹಾಗೆ ಸ್ಟ್ರೀಟ್ ಸೈಡ್ಗಿಂತ ಇಲ್ಲಿ ತುಂಬಾ ಚೀಪ್ ಆಗಿ ಸಿಕ್ತು ನಮಗೆ. ಹಾಗೇನೆ ತೋಮಾಲೆಯನ್ನು ಕೂಡ ನಾನು ಪರ್ಚೇಸ್ ಮಾಡಿದ್ದೆ ಆಲ್ರೆಡಿ. ಸೊ malleshwaramಲ್ಲಿ ನಾನೇನು ತೊಗೊಳೋದಕ್ಕೆ ಹೋಗಿಲ್ಲ. ಈ ರೀತಿ ಬೇಬಿ ಪಿಂಕ್ ಕಲರಲ್ಲೇ ಬೇಕು ಅಂತ ಹೇಳಿ ತೊಗೊಂಡಿರೋದು. ನನಗೆ ಈ ಕಾಂಬಿನೇಷನ್ ತುಂಬಾ ಇಷ್ಟ ಆಗಿತ್ತು. ಇದು ಆ್ಯಕ್ಚುಲಿ ಲೆಂತಿಯಾಗಿ ಬರುತ್ತೆ, ಅಂದರೆ ಮೇನ್ ಡೋರ್ಗೆಲ್ಲ ಹಾಕೋಬೋದು, ಉದ್ದ ಬರುತ್ತೆ ತುಂಬಾನೇ. ಈ ರೀತಿ ಬರುತ್ತೆ ತೋಮಾಲ. ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಇದು ಪರ್ ಪೀಸ್ ಬಂದು ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಸೊ ಮಧ್ಯದಲ್ಲಿರೋದು ಡೋರ್ ಫ್ರಂಟಲ್ಲಿ ಮಧ್ಯದಲ್ಲಿ ಹಾಕೋದಕ್ಕೆ, ಈ ಕಡೆ ಈ ಕಡೆ ಇರೋದೆಲ್ಲ ಸೈಡ್ ಸೈಡಿಗೆ ಬರುತ್ತೆ. ಸೊ ಈ ರೀತಿ ಇದೆ ತೋಮಾಲೆ. ಇದನ್ನು ಕೂಡ ನಾನು ಆಲ್ರೆಡಿ ಪರ್ಚೇಸ್ ಮಾಡಿರೋದ್ರಿಂದ malleshwaramಲ್ಲಿ ಪರ್ಚೇಸ್ ಮಾಡಿಲ್ಲ. ಆ್ಯಕ್ಚುಲಿ ಅಲ್ಲಿ ಬೇಬಿ ಪಿಂಕ್ ಕಲರ್ ನಾನು ಏನು ನೋಡಿದೆ ತುಂಬಾನೇ ಇಷ್ಟ ಆಗಿತ್ತು. ಸೊ ನೋಡ್ತಾ ಇರ್ಬೋದು ಇದು ಬಟ್ ನಾನು ಪರ್ಚೇಸ್ ಮಾಡೋದಕ್ಕೆ ಹೋಗಿಲ್ಲ, ಆಲ್ರೆಡಿ ತೊಗೊಂಡಿರೋದ್ರಿಂದ. ಹಾಗೆ ಕೆಲವೊಂದು ಐಟಮ್ಸ್ನ ಗ್ರಂಥಿಗೆ ಅಂಗಡಿಲಿ ಹಾಗೆ ಕಾಸ್ಮೆಟಿಕ್ಸ್ ಎಲ್ಲಾನು ಬ್ಯಾಂಗಲ್ ಸ್ಟೋರ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸೊ ಫೈನಲಿ ಪರ್ಚೇಸಿಂಗ್ ಎಲ್ಲ ಮುಗೀತು, ಹಬ್ಬಕ್ಕೆ ಬೇಕಾಗಿರುವಂಥದ್ದೆಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಅನ್ನೋ ನೋಟಿಫಿಕೇಶನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ನಾನು ಮಾಡೋಂಥ ವಿಡಿಯೋ ನೋಟಿಫಿಕೇಶನ್ಸ್ ಎಲ್ಲ ನಿಮಗೆ ಬರುತ್ತೆ. Meet you in the next vlog. Thanks for watching.